ನಮ್ಮ ಸಮಾಜದಲ್ಲಿ ನಡೀತಿರುವ ಈ ದುರ್ಘಟನೆಗಳನ್ನ ನೋಡ್ತಾ ಇದ್ರೆ, ಅತ್ಯಾಚಾರಗಳನ್ನ ನೋಡ್ತಾ ಇದ್ರೆ, ಈ ಪ್ರಕರಣಗಳ ಸಂಖ್ಯೆ ಹೆಚ್ಚಾಗ್ತಾನೆ ಇದೆ. ಇವನ್ನೆಲ್ಲ ನೋಡ್ತಾ ಇದ್ರೆ ತುಂಬ ದುಃಖ ಆಗುತ್ತೆ. ಮನಸ್ಸಲ್ಲಿ ಒಂದು ಆಕ್ರೋಶ ಬರುತ್ತೆ. ದುಃಖ ಮತ್ತು ಆಕ್ರೋಶ ಜೊತೆಯಲ್ಲಿ ಒಂದು ಅಸಹಾಯಕತೆ. ನಾವು ಯಾರನ್ನ ದೂಷಿಸೋದು, ಯಾರ ಮೇಲೆ ಬ್ಲೇಮ್ ಹಾಕೋದು? ಜನರ ವ್ಯಕ್ತಿತ್ವ ಮೇಲ, ಅವ್ರ ತಂದೆ ತಾಯಿಯವ್ರನ್ನ ಸರಿಯಾಗಿ ಬೆಳೆಸಿಲ್ಲ ಅಂತನ, ಅವರ ಮಾನಸಿಕ ಸ್ಥಿತಿಗ, ಇಲ್ಲ ನಮ್ಮ ನ್ಯಾಯಾಲಯ, ನಮ್ಮ ಲಾ, ನಮ್ಮ ಸರ್ಕಾರ, ಇವ್ಯಾವನ್ನೂ ನಾವು ದೂಷಿಸೋಕ್ಕಾಗಲ್ಲ. ದೂಷಿಸಿದ್ರೂ ಅದಕ್ಕೇನೂ ಒಂದು ಪರಿಹಾರ ಇಲ್ಲ. ಇವಾಗ ನಿಮ್ಗೆ ಗೊತ್ತು, ಸೋಷಿಯಲ್ ಮೀಡಿಯಾ ಮತ್ತು ಇಂಟರ್ನೆಟ್ಟಲ್ಲಿ ಬರೀ ಇದೇ ಚರ್ಚೆ ನಡೀತಾ ಇದೆ ಅಂತ. ನಾನು ಹಲವಾರು ಯೋಚನೆ ಮಾಡಿದೆ ಇದ್ರ ಬಗ್ಗೆ ಏನು ಮಾತಾಡೋದು ಅಂತ. ಯಾಕೆಂದರೆ ಏನೂ ಮಾಡೋಕ್ಕೆ ಆಗದೆ ಇರಬೇಕಾದ್ರೆ ನೀವೇನು ಮಾತಾಡ್ತೀರಾ? ಅದನ್ನು ಮಾತಾಡಿ ಏನು ಉಪಯೋಗ? ನೀವು ಯಾರ್ಯಾರನ್ನ ಬದಲಾಯಿಸ್ತೀರಾ? ನಾವು ಯಾರನ್ನೂ ಬದಲಾಯಿಸೋಕ್ಕಾಗಲ್ಲ, ನಾವು ಬದಲಾಗ್ಬೋದಷ್ಟೆ. ಇದ್ರ ಬಗ್ಗೆ ಒಂದು ಸ್ವಲ್ಪ ಜಾಸ್ತಿ ಯೋಚನೆ ಮಾಡಿದಾಗ ಈ ಥರ ಘಟನೆಗಳು ಇವಾಗಿಂದ ಅಲ್ಲ, ಪೌರಾಣಿಕ ಕಾಲದಿಂದ ನಡ್ಕೊ ಬರ್ತಾ ಇದೆ. ನೀವು ಬೇಕಂದರೆ ನಮ್ಮ ಗ್ರಂಥಗಳನ್ನ ತೆಗೆದು ನೋಡಿ, ನಮ್ಮ ಇತಿಹಾಸನ ತೆಗೆದು ನೋಡಿ. ದುರ್ಬಲರ ಮೇಲೆ ಬಲಿಷ್ಠರ ದೌರ್ಜನ್ಯ, ಅವರ ದಬ್ಬಾಳಿಕೆ ಇದೇನು ಹೊಸ್ತಲ್ಲ. ಇದಕ್ಕೆ ನಮ್ಮಂಥವರು ಯಾರ ಹತ್ರ ಏನು ಪವರ್ ಇಲ್ವೋ ನಾವೇನು ಮಾಡೋಕ್ಕೆ ಸಾಧ್ಯ? ಎಸ್ಪೆಷಲಿ ಈ ವಿಷಯದಲ್ಲಿ ಹೇಳಬೇಕು ಅಂತ ಅಂದರೆ ಹೆಣ್ಮಕ್ಳು, ಇಲ್ಲ ಒಂದು ಸ್ವಲ್ಪ ಸಿಂಪಲ್ ಆಗಿರೋ ಜನ, ಪವರ್ ಇಲ್ಲದೆ ಇರೋ ಜನ, ಮಾಮೂಲಿಯಾಗಿ ಸಾಧಾರಣವಾಗಿ ಸರಳವಾಗಿ ಜೀವನ ನಡೆಸ್ತಿರೋ ಜನ ಏನು ಮಾಡಬೇಕು? ಹೆಣ್ಮಕ್ಳಿಗೆ ಶಾರೀರಿಕ ಶಕ್ತಿ ಕಮ್ಮಿ ಇದೆ ಅಂತ ಒಂದು ಕ್ಯಾಲ್ಕುಲೇಷನಲ್ಲಿ ಗಂಡು ಮಕ್ಕಳು ಅವ್ರನ್ನ ಅಟ್ಯಾಕ್ ಮಾಡಿದ್ರೆ ಅದು ಸರಿಯಲ್ಲ. ಇದು ನಮ್ಗೆ ಗೊತ್ತಿರೋ ವಿಷಯ. ಆದರೆ ಈ ಒಂದು ವೀಕ್ನೆಸ್ ಅಂತ ಅಂದ್ಕೊಂಡಿದ್ದೀವಲ್ಲ, ಅದಕ್ಕೂ ಒಂದು ಮಿತಿ ಇದೆ. ಒಂದು ಸಮಯ ಬರುತ್ತೆ, ಈ ವೀಕ್ನೆಸ್ಸು ಹೊಟ್ಟೋಗುತ್ತೆ. ಯಾಕಂದರೆ ತಡ್ಕೊಳ್ಳೋಕ್ಕೆ ಬರೀ ಒಂದು ಲೆವೆಲ್ವರೆಗೂ ಅಷ್ಟೇ ಆಗೋದಿಲ್ಲ ಯಾರಿಗೂ, ಅದಾದಮೇಲೆ ಯಾರೂ ತಡೆಯಲ್ಲ. ಬಹುಶಃ ನಾವು ಸಮಾಜದಲ್ಲಿ ಇನ್ನೂ ಒಂದು ಆ ಜಾಗಕ್ಕೆ ತಲುಪಿಲ್ಲ. ಯಾಕಂದರೆ ಇವತ್ತು ನಾವು ಎಲ್ಲೋ ಒಂದು ಕೆಟ್ಟ ಕೆಲಸ ನಡೀತಾ ಇದ್ದರೆ ಅದು ತಪ್ಪು ಅಂತ ನಮ್ಗೆ ಗೊತ್ತಿದ್ರೂ ನಾವು ಕೈ ಜೋಡಿಸಿ ಆ ಕೆಲಸನ ನಿಲ್ಲಿಸಲ್ಲ. ನಾವು ನಮ್ಮ ಸ್ವಾರ್ಥ, ನಮ್ಮ ಬೆನಿಫಿಟ್ಟು, ನಮ್ಮ ಎಂಟರ್ಟೈನ್ಮೆಂಟು ಅದ್ರ ಬಗ್ಗೆ ಜಾಸ್ತಿ ಯೋಚನೆ ಮಾಡ್ತೀವಿ. ಓ, ಅವ್ರು ಜಗಳ ಆಡ್ತಿದ್ದಾರೆ, ನಾವು ನಿಂತ್ಕೊಂಡು ನೋಡಬೇಕು. ಓ, ಯಾರೋ ಒಬ್ರಿಗೊಬ್ರು ಹೊಡಿತಾ ಇದ್ದಾನ, ಓ ನನಗೇನಕ್ಕಪ್ಪ ಅದು ಅಂತ ನಾವು ಯೋಚನೆ ಮಾಡ್ತೀವಿ. ಹಂಗಂದರೆ ನಾಳೆ ನಿಮ್ಮ ಜೊತೆ ಈ ಘಟನೆ ನಡೆದ್ರೆ ಇನ್ಯಾರು ಯೋಚನೆ ಮಾಡಬಾರ್ದು ನಿಮ್ಮ ಬಗ್ಗೆ, ಯಾಕಂದರೆ ಅವ್ರಿಗೇನಕ್ಕೆ ಅಲ್ವಾ? ಈ ಒಂದು ಆಲೋಚನೆಯಲ್ಲಿ ನಮ್ಮ ಸಮಾಜ ಇವತ್ತು ನಡೀತಾ ಇದೆ. ನಾವು ಇದ್ರ ಬಗ್ಗೆ ಮಾತಾಡಲೇಬೇಕು. ಯಾಕಂದರೆ ನಾವು ಇದನ್ನ ಮುಚ್ಚಿಟ್ಕೊಂಡು ನಮ್ಮ ಸಮಾಜದ ಬಗ್ಗೆ ಬರೀ ಹೊಗಳ್ತಾನೆ ಹೋದರೆ ಅದು ತಪ್ಪಾಗುತ್ತೆ. ಇವಾಗಿನ ಮನಸ್ಥಿತಿ ಇಷ್ಟೇ, ನನಗೆ ಯಾಕಪ್ಪ ಅವ್ರ ವಿಷಯ, ನಾಳೆ ನಿಮ್ಮನೇಲಿ ಅದೇ ವಿಷಯ ಆದಾಗ ಆ ಸಂಕಟ ನಿಮ್ಗೆ ಗೊತ್ತಾಗುತ್ತೆ. ಎಲ್ಲೋ ಒಂದು ಕಡೆ ಆ ಸಂಕಟಗಳು ಎಲ್ಲರಿಗೂ ಅರ್ಥ ಆಗೋವರೆಗೂ ಈ ಥರ ಒಂದು ಘಟನೆಗಳು ಕಡಿಮೆ ಆಗಲ್ಲ.
ಸೊ ನಾನೇನು ಹೇಳ್ತಾ ಇದ್ದೆ ಅಂತಂದರೆ, ಇದೊಂದು ಸ್ವಲ್ಪ ಉದ್ದ ವಿಡಿಯೋ ಆಯಿತು, ಬಟ್ ಇದು ಚಿಕ್ಕದಾಗಿ ಮಾಡಿ ಹೇಳೋ ವಿಷಯ ಅಲ್ಲ. ಇವತ್ತು ಎಂಥ ಒಂದು ಪರಿಸ್ಥಿತಿ ಅಂತ ಅಂದರೆ, ಹೆಣ್ಮಕ್ಳು ಅವರು ಸ್ವಂತವಾಗಿ ಅವ್ರು ಎಲ್ಲಿ ಹೋಗ್ತಾರೆ, ಎಲ್ಲಿ ಬರ್ತಾರೆ, ಇವಾಗ ಕೆಲಸ ಮಾಡೋಕ್ಕಂತೂ ನಿಲ್ಸೋಕ್ಕಾಗಲ್ಲ. ಕೆಲಸ ಮಾಡಬೇಕು, ದುಡಿಬೇಕು, ಜೀವನ ನಡೆಸಬೇಕು, ಮನೇಲೇ ಕೂತ್ಕೊಂಡಿರೋಕ್ಕಾಗಲ್ಲ. ಮನೇನೂ ಸೇಫ್ ಅಲ್ಲ ಹೆಣ್ಮಕ್ಳಿಗೆ. ಇವಾಗ ಎಂಥ ಒಂದು ವಾತಾವರಣ ಕ್ರಿಯೇಟ್ ಆಗಿಬಿಟ್ಟಿದೆ ಅಂತ ಅಂದರೆ, ಎಲ್ಲಿ ನಡೀತಾ ಇರಬೇಕಾದ್ರೂ ಒಂದು ಸತಿ ಮನ್ಸಿಗೆ ಬರುತ್ತೆ, ಓ ಯಾರೋ ಇದ್ದಾರಾ, ಯಾರೋ ಹಿಂದೆ ಬರ್ತಿದ್ದಾರಾ, ಯಾರೋ ನೋಡ್ತಾ ಇದ್ದಾರಾ ಅಂತ. ಹಾಗಾದ್ರೆ ನಾವೇನು ಮಾಡಬೇಕು? ಹೆಣ್ಮಕ್ಳು ಇವತ್ತು ನೀವೆಲ್ಲಿ ಹೋಗ್ತೀರಾ, ಎಲ್ಲಿ ಬರ್ತೀರಾ, ಏನು ಹಾಕ್ಕೊಳ್ತೀರಾ, ಹೇಗೆ ನಡ್ಕೊಳ್ತೀರಾ, ಎಲ್ಲ ಒಂದು ನೀವು ಯೋಚನೆ ಮಾಡಿಕೊಂಡೇ ನಡಿಬೇಕು. ನೀವೆಲ್ಲೋ ಒಂದು ಕಡೆ ಸಿಗಾಕೊಂಡ್ರೆ ಹೇಗೆ ನೀವು ಅದರಿಂದ ಆಚೆ ಬರೋದು, ನೀವೇನು ಕ್ಯಾರಿ ಮಾಡಬೇಕು, ಇಲ್ಲ ನಿಮ್ಗೊಂದು ಸ್ವಲ್ಪ ನೀವು ಫೈಟಿಂಗ್ ಕಲಿಬೇಕಾ? ಇದು ಸುಮ್ಮನೆ ಅಂತ ಅನ್ಕೋಬೇಡಿ. ಯಾಕೆಂದರೆ ಪರಿಸ್ಥಿತಿ ಎಷ್ಟು ಕೆಟ್ಟದಾಗ್ಬಿಟ್ಟಿದೆ ಅಂತ ಅಂದರೆ, ಹೆಣ್ಮಕ್ಳೇ ಇವಾಗ ಅವರ ಒಂದು ಸೇಫ್ಟಿ ಬಗ್ಗೆ ಯೋಚನೆ ಮಾಡಬೇಕು. ಮುಂಚೆ ನಾವು ಇಲ್ಲ ನನ್ನ ಅಣ್ಣ, ನನ್ನ ತಮ್ಮ, ನಮ್ಮ ಅಂಕಲ್ಲು, ನಮ್ಮ ತಂದೆ ಯಾರೋ ಒಬ್ಬರನ್ನ ಪ್ರೊಟೆಕ್ಷನ್ಗಿದ್ದಾರೆ ಅಂತ ನಾವು ನಡೀತಾ ಇದ್ವಿ, ಇಲ್ಲ ನನ್ನ ಹಸ್ಬೆಂಡು. ಆದರೆ ಇವತ್ತು ಆ ಸಮಯ ಅಲ್ಲ. ನನ್ನ ಫ್ರೆಂಡು, ನನ್ನ ಕೋ ವರ್ಕರು ಯಾರೂ ಇಲ್ಲ. ನೀವ್ಯಾರೂ ನಂಬಕ್ಕೂ ಆಗಲ್ಲ. ಯಾರಿಗೂ ನಿಮ್ಮ ಜೀವನದ ಬೆಲೆ ಕಟ್ಟೋಕ್ಕಾಗಲ್ಲ. ನೀವು ನಿಮ್ಗೆ ಎಷ್ಟು ಕಂಫರ್ಟ್ ಲೆವೆಲ್ ಇದೆ, ನೀವು ಎಲ್ಲಿ ಹೋದರೆ ನಿಮಗೆ ಮ್ಯಾನೇಜ್ ಮಾಡೋಕ್ಕಾಗುತ್ತೋ ಅಷ್ಟೇ ಮಾಡಿ. ಯಾಕೆಂದರೆ ಇವಾಗ ನಡೀತಿರೋ ಸಿಚುವೇಶನ್ ಪ್ರಕಾರ ಏನೂ ಒಂದು ಬದಲಾವಣೆ ಆಗಲ್ಲ. ಮಾನಸಿಕವಾಗಿ ಕಾಯಿಲೆಗಳು ಜಾಸ್ತಿ ಆಗಿಬಿಟ್ಟಿದೆ. ಇವತ್ತು ಎಲ್ಲ ಮಾಹಿತಿ ಇದೆ, ಎಲ್ಲ ತಂತ್ರಜ್ಞಾನ ಇದೆ, ಎಲ್ಲ ಒಂದು ಎಜುಕೇಷನ್ ಇದೆ. ಆದ್ರೂ ನಮ್ಮ ಮಾರಲ್ ವ್ಯಾಲ್ಯೂಸ್, ನಮ್ಮ ಮೌಲ್ಯಗಳು ಕಡಿಮೆ ಆಗೋಗಿದೆ. ಹೆಣ್ಮಕ್ಕಳ ಮೇಲೆ ಒತ್ತಾಯಪೂರ್ವಕವಾಗಿ ಆಕ್ರಮಣ ಮಾಡುವುದು ಯಾವತ್ತೂ ಸರಿಯಲ್ಲ. ಅದಕ್ಕೆ ಹೆಣ್ಮಕ್ಕಳು ನೀವು ನಿಮಗೆ ಎಲ್ಲಿ ಕಂಫರ್ಟಬಲ್ ಅನಿಸುತ್ತೋ, ಎಲ್ಲಿ ನಿಮ್ಮ ಸೇಫ್ಟಿ, ನಿಮ್ಮ ಸುರಕ್ಷತೆ ರಾಜಿ ಆಗಲ್ವೋ ಅಲ್ಲಷ್ಟೇ ಹೋಗಿ. ಈ ಒಂದು ಹೆಜ್ಜೆನ ನೀವೇ ತಗೋಬೇಕು. ಹುಚ್ಚು ಧೈರ್ಯ ಬೇರೆ, ಸಮಯಕ್ಕೆ ತಕ್ಕಂತೆ ಪ್ರಜ್ಞಾಪೂರ್ವಕವಾಗಿ ನಡ್ಕೊಳ್ಳೋದು ಬೇರೆ. ಇದನ್ನು ಯಾವತ್ತೂ ಗಮನದಲ್ಲಿಟ್ಕೊಳ್ಳಿ. ನಮಸ್ಕಾರ.